ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಹನುಮಾನ್ ಚಾಲೀಸದ ಶ್ಲೋಕವನ್ನು ಮತ್ತು ಅದರ ಅರ್ಥವನ್ನು ಕನ್ನಡದಲ್ಲಿ ಅರ್ಥೈಸುತ್ತೇವೆ. ಇದು ನಿಮಗೆ ಧಾರ್ಮಿಕವಾದ ಶ್ರದ್ಧೆ ಮತ್ತು ಹನುಮಂತನ ಕೃಪೆಯನ್ನು ನಿಮ್ಮ ಜೀವನಕ್ಕೆ ಆಕರ್ಷಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಜೀವನದಲ್ಲಿ ಸಂಕಟಗಳು ದೂರವಾಗಲಿ ಎಂದು ಹನುಮಂತನ ಕೃಪೆಯನ್ನು ಪ್ರಾರ್ಥಿಸುತ್ತಾ ಪ್ರಾರಂಭ ಮಾಡೋಣ. ಹನುಮಾನ್ ಚಾಲೀಸಾ ಒಂದು ಪವಿತ್ರ ಶ್ಲೋಕ ಸಂಕೀರ್ಣವಾಗಿದೆ. ಇದು ತುಳಸಿದಾಸರಿಂದ ರಚನೆಯಾದ ಶಕ್ತಿಯ ಮಂತ್ರವಾಗಿದೆ. ಪ್ರತಿಯೊಂದು ಶ್ಲೋಕಕ್ಕೂ ವಿಶೇಷ ಅರ್ಥವಿದೆ. ಅದು ನಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ತಂದುಕೊಡುತ್ತದೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ಈ ಪವಿತ್ರ ಶ್ಲೋಕಗಳನ್ನು ನಿಮ್ಮ ಜೀವನದ ಭಾಗವನ್ನಾಗಿಸಿಕೊಳ್ಳಿ. ಹನುಮಂತನ ಕೃಪೆಯಿಂದ ನಿಮ್ಮ ಸಂಕಟಗಳು ದೂರವಾಗಲಿ. ಹಾಗಾದರೆ ತಡ ಏಕೆ? ಬನ್ನಿ ಹನುಮಂತನ ಕೃಪೆಗೆ ಪಾತ್ರರಾಗೋಣ.
ಶ್ರೀ ಗುರು ಚರಣ ಸರೋಜ ರಜ ನಿಜ ಮನು ಮುಕುರು ಸುಧಾರಿ. ಬರನವು ರಘುಬರ ಬಿಮಲ ಜಸು ಜೋದಾಯಕು ಫಲಚಾರಿ.
ಶ್ರೀ ಗುರುಚರಣ ಕಮಲಗಳ ಧೂಳಿನಿಂದ ನನ್ನ ಮನಸ್ಸಿನ ಕನ್ನಡಿಯನ್ನು ಸ್ವಚ್ಛ ಮಾಡಿಕೊಂಡು ಧರ್ಮ, ಅರ್ಥ, ಕಾಮ, ಮೋಕ್ಷವೆಂಬ ಚತುರ್ವಿಧ ಪುರುಷಾರ್ಥರೂಪಿ ಫಲಗಳನ್ನು ದಯಪಾಲಿಸುವಂತಹ ರಘುವರನ ನಿರ್ಮಲವಾದ ಯಶಸ್ಸನ್ನು ವರ್ಣಿಸಿ ಹಾಡುತ್ತಿದ್ದೇನೆ.
ಬುದ್ಧಿಹೀನ ತನು ಜಾನಿಕೆ ಸುಮಿರೌ ಪವನ ಕುಮಾರ. ಬಲಬುಧಿ ವಿದ್ಯಾ ದೇಹು ಮೋಹಿ ಹರಹು ಕಲೇಸ ಬಿಕಾರ.
ಹೇ ಪವನಕುಮಾರ, ನನ್ನ ಪ್ರಾರ್ಥನೆಯನ್ನು ಆಲಿಸು. ಬುದ್ಧಿಹೀನನಾದ ನನಗೆ ಒಳ್ಳೆಯ ಬುದ್ಧಿಯನ್ನು ಕರುಣಿಸು. ಬಲ, ಬುದ್ಧಿ, ಜ್ಞಾನ ಇತ್ಯಾದಿಗಳನ್ನು ಕೊಟ್ಟು ಅಜ್ಞಾನ, ಕ್ಲೇಶ, ಭ್ರಮೆ, ರಾಗ, ದ್ವೇಷಾದಿ ಪಂಚಕ್ಲೇಶಗಳನ್ನು ಮತ್ತು ಜನನ ಮರಣಾದಿ ಆರು ವಿಕಾರಗಳನ್ನು ಹೋಗಲಾಡಿಸು.
ಜಯ ಹನುಮಾನ್ ಜ್ಞಾನ ಗುಣ ಸಾಗರ ಜಯ ಕಪೀಸ ತಿಯು ಲೋಕ ಉಜಾಗರ.
ಹೇ ಹನುಮಂತ, ನೀನು ಜ್ಞಾನ ಹಾಗೂ ಗುಣಗಳ ಸಾಗರ. ಎಲೈ ಕಪಿವರ, ನಿನ್ನ ತೇಜಸ್ಸಿನ ಪ್ರಕಾಶದಿಂದ ಮೂರು ಲೋಕಗಳು ಪ್ರಕಾಶಮಾನವಾಗಿದೆ. ನಿನಗೆ ಜಯವಾಗಲಿ.
ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ.
ಓ ರಾಮದೂತ, ನೀನು ಅಪಾರ ಪರಾಕ್ರಮದ ನೆಲೆಯಾಗಿರುವೆ. ವಾಯುಪುತ್ರನೆಂಬ ಹೆಸರು ಪಡೆದಿರುವ ಅಂಜನಾದೇವಿಯ ಮಗನಾದ ಆಂಜನೇಯನೇ, ನಿನಗೆ ವಂದನೆ.
ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗೀ.
ಓ ಕಪೀಶ್ವರ, ನೀನು ಮಹಾನ್ ವೀರ, ಮಹಾಪರಾಕ್ರಮಿ ಮತ್ತು ನಿನ್ನ ಶರೀರ ವಜ್ರದಂತೆ ಬಲಯುತವಾಗಿದೆ. ನೀನು ದುರ್ಬುದ್ಧಿಯನ್ನು ನಾಶ ಮಾಡಿ ಸದ್ಬುದ್ಧಿಯುಳ್ಳವರ ಸಂಘವನ್ನು ದೊರಕಿಸಿಕೊಡುವೆ. ನಿನಗೆ ಸಾಷ್ಟಾಂಗ ವಂದನೆ.
ಕಂಚನ ಭರಣ ಬಿರಾಜ ಸುಬೇಸ, ಕಾನನ ಕುಂಡಲ ಕುಂಚಿತ ಕೇಸ.
ಬಂಗಾರದಂತಹ ಕಾಂತಿಯ ನಿನ್ನ ಸುಂದರ ವೇಷವು ಬಹಳ ಪ್ರಕಾಶಮಾನವಾಗಿದೆ. ಸುಂದರವಾದ ಕರ್ಣಕುಂಡಲಗಳಿಂದಲೂ ಅಂದವಾದ ಗುಂಗುರು ಮಿಂಚಿನಂಥ ಕೇಶರಾಶಿಗಳಿಂದಲೂ ಶೋಭಿಸುತ್ತಿರುವ ಹನುಮಂತನೇ, ನಿನಗೆ ಅನಂತ ನಮಸ್ಕಾರಗಳು.
ಹಾತ ವಜ್ರ ಔ ಧ್ವಜ ಬಿರಾಜೈ, ಕಾಂದೆ ಮೂಂಜ ಜನೇವು ಸಾಜೈ.
ವಜ್ರದಂತಹ ಗದೆ ಮತ್ತು ಧ್ವಜ ನಿನ್ನ ಕೈಗಳಲ್ಲಿ ವಿಶೇಷ ರೂಪದಿಂದ ಕಾಂತಿಯನ್ನು ಪಡೆಯುತ್ತಿವೆ. ನಿನ್ನ ಹೆಗಲ ಮೇಲೆ ಪವಿತ್ರವಾದ ಯಜ್ಞೋಪವಿತವು ಅಲಂಕಾರಪ್ರಾಯವಾಗಿದೆ. ಓ ಮಾರುತಾತ್ಮಜ, ನಿನಗೆ ಪ್ರಣಾಮಗಳು.
ಸಂಕರ ಸುವನ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗವಂದನ.
ಎಲೈ ಮಾರುತಿ, ನೀನು ಸಾಕ್ಷಾತ್ ಶಂಕರ, ನೀನೇ ಭಗವಾನ್. ಶ್ರೀರಾಮನ ಕೈಂಕರ್ಯ ಮಾಡೋದಕ್ಕೋಸ್ಕರ ಕೇಸರಿ ನಂದನನ ರೂಪದಲ್ಲಿ ಅವತರಿಸಿರುವೆ. ನಿನ್ನ ತೇಜಸ್ಸು ಹಾಗೂ ಪ್ರತಾಪ ಮಹತ್ತರವಾದದ್ದು. ಜಗತ್ತೆಲ್ಲ ನಿನಗೆ ತಲೆಬಾಗಿ ನಮಿಸುವುದು.
ವಿದ್ಯಾವಾನ ಗುಣಿ ಅತಿ ಚಾತುರ, ರಾಮ ಕಾಜ ಕರಿಬೇಕು ಆತುರ.
ನೀನು ದೊಡ್ಡ ವಿದ್ವಾಂಸ, ಅಂತೆಯೇ ಸದ್ಗುಣ ಸಂಪನ್ನ ಹಾಗೂ ಅತ್ಯಂತ ಚತುರ. ಶ್ರೀರಾಮನ ಕಾರ್ಯಗಳನ್ನು ಮಾಡಲು ಸದಾ ಅತ್ಯಂತ ಉತ್ಸುಕನಾಗಿರುವ ರಾಮದೂತನೇ, ನಿನಗೆ ಶರಣು.
ಪ್ರಭು ಚರಿತ್ರ ಸುನಿಬೇಕು ರಸಿಯ, ರಾಮ ಲಖನ ಸೀತಾ ಮನ ಬಸಿಯ.
ಪ್ರಭು, ಶ್ರೀರಾಮಚಂದ್ರನ ದಿವ್ಯ ಚರಿತ್ರೆಯನ್ನು ಕೇಳುತ್ತಾ ಮೈಮರೆಯುವ ರಸಿಕ ನೀನು. ಶ್ರೀರಾಮ, ಸೀತಾಮಾತೆ ಮತ್ತು ಲಕ್ಷ್ಮಣರನ್ನು ನಿನ್ನ ಹೃದಯದಲ್ಲಿ ನೆಲೆಯಾಗಿಸಿಕೊಂಡಿರುವ ಕಪಿವರ್ಯನೇ, ನಿನಗೆ ನನ್ನ ಅಗಣಿತ ವಂದನೆಗಳು.
ಸೂಕ್ಷ್ಮ ರೂಪ ಧರಿ ಸಿಹಿ ದಿಖಾವಾ, ಬಿಕಟ ರೂಪ ಧರಿ ಲಂಕ ಜರಾವಾ.
ಲಂಕಾ ನಗರದ ಅಶೋಕವನದಲ್ಲಿದ್ದ ಸೀತಾಮಾತೆಯನ್ನು ಕಾಣಲು ಹೋದಾಗ ಸೂಕ್ಷ್ಮ ರೂಪವನ್ನು ಧರಿಸಿ ಆಕೆಗೆ ಕಾಣಿಸಿಕೊಂಡವನೇ ಮತ್ತು ಲಂಕಾಪಟ್ಟಣವನ್ನು ಸುಟ್ಟು ಭಸ್ಮ ಮಾಡುವಾಗ ಭಯಂಕರ ರೂಪವನ್ನು ತಳೆದವನೇ, ಓ ಲೀಲಾಮಯ ಹನುಮನೇ, ನಿನಗೆ ವಂದನೆಗಳು.
ಭೀಮ ರೂಪ ಧರಿ ಅಸುರ ಸಂಹಾರೆ, ರಾಮಚಂದ್ರ ಕೆ ಕಾಜ ಸಂವಾರೆ.
ಭಯಂಕರ ರೂಪವನ್ನು ತಾಳಿ ಅಸುರನನ್ನು ಸಂಹಾರ ಮಾಡಿ ಶ್ರೀರಾಮನ ಕೈಂಕರ್ಯವನ್ನು ಸಾಧಿಸಿದ ಧೀರನೇ, ನಿನಗೆ ವಂದನೆ.
ಲಾಯ ಸಜೀವನ ಲಖನ ಜಿಯಾಯೆ, ಶ್ರೀ ರಘುಬೀರ ಹರಷಿ ಉರ ಲಾಯೆ.
ಸಂಜೀವಿನಿ ಎಂಬ ದಿವ್ಯ ಔಷಧಿಯನ್ನು ತಂದು ಮೂರ್ಛಿತನಾಗಿದ್ದ ಲಕ್ಷ್ಮಣನನ್ನು ಬದುಕಿಸಿದ ನಿನ್ನನ್ನು ಶ್ರೀ ರಘುವೀರನು ಸಂತಸದಿಂದ ಎದೆಗೆ ಬಿಗಿದಪ್ಪಿಕೊಂಡನು.
ರಘುಪತಿ ಕೀನ್ಹಿ ಬಹುತ್ ಬಡಾಯಿ, ತುಮ ಮಮ ಪ್ರಿಯ ಭರತ ಹಿ ಸಮ ಭಾಯಿ.
ಸಂತುಷ್ಟನಾದ ಶ್ರೀರಾಮನು ನಿನ್ನನ್ನು ಬಹಳವಾಗಿ ಪ್ರಶಂಸಿಸಿ, ನೀನು ನನ್ನ ಪ್ರಿಯ ಸಹೋದರ ಭರತನಿಗೆ ಸಮನಾಗಿ ಪ್ರಿಯವಾಗಿರುವೆ ಎಂದು ಹೇಳಿದನು.
ಸಹಸ ಬದನ ತುಮ್ಹಾರು ಜಸ ಗಾವೈ, ಅಸ ಕಹಿ ಶ್ರೀಪತಿ ಕಂಠ ಲಗಾವೈ.
ಸಹಸ್ರ ಮುಖಗಳು ನಿನ್ನ ಕೀರ್ತಿಯನ್ನು ಹಾಡಿ ಹೊಗಳುತ್ತಾ ಇವೆ ಎಂದು ಹೇಳುತ್ತಾ ಹರ್ಷಪೂರಿತನಾದ ಸೀತಾಪತಿ ರಾಮಚಂದ್ರನು ನಿನ್ನನ್ನು ಗಾಢವಾಗಿ ಆಲಿಂಗಿಸಿದನು. ಹೇ ಭಕ್ತವರ ಹನುಮಾನ್, ನಿನಗೆ ಪುನಃ ಪುನಃ ವಂದನೆಗಳು.
ಸನಕಾದಿಕ ಬ್ರಹ್ಮಾದಿ ಮುನೀಸಾ, ನಾರದ ಸಾರದ ಸಹಿತ ಅಹೀಸಾ.
ನಾರದ ಮಹರ್ಷಿಗಳು, ಸನಕಾದಿ ಮುನಿಗಳು, ಆದಿಶೇಷ ಬ್ರಹ್ಮ ಮತ್ತು ಶಾರದಾದೇವಿ ಸಹಿತ ನಿನ್ನ ಗುಣಗಳನ್ನು ಹಾಡಿ ಹೊಗಳುವರು. ಎಲೈ ಆಂಜನೇಯನೇ, ನಿನಗೆ ನಮಸ್ಕಾರಗಳು.
ಜಮ ಕುಬೇರ ದಿಕಪಾಲ ಜಹಾತೆ, ಕಬಿ ಕೋವಿದ ಕಹಿ ಸಕೆ ಕಹಾತೆ.
ಯಮ, ಕುಬೇರ ಮೊದಲಾದ ಎಲ್ಲ ದಿಕ್ಪಾಲಕರು, ದೇವತೆಗಳು, ಘನ ವಿದ್ವಾಂಸರು ಹಾಗೂ ಮಹಾನ್ ಕವಿಗಳು ಸಹ ನಿನ್ನ ಗುಣಗಳನ್ನು ಮೆಚ್ಚಿ ವರ್ಣಿಸುವರು. ಹೇ ಹನುಮಂತನೇ, ನಿನಗೆ ಸಾಷ್ಟಾಂಗ ನಮಸ್ಕಾರಗಳು.
ತಮ ಉಪಕಾರ ಸುಗ್ರೀವಹಿ ಕೀನ್ಹಾ, ರಾಮ ಮಿಲಾಯ ರಾಜಪದ ದೀನ್ಹಾ.
ರಾಜ್ಯವನ್ನು ಕಳೆದುಕೊಂಡು ಗಿರಿ ಶಿಖರಗಳಲ್ಲಿ ವಾಸಿಸುತ್ತಿದ್ದ ಸುಗ್ರೀವನಿಗೆ ಶ್ರೀರಾಮನೊಡನೆ ಮಧುರ ಮಿಲನ ಮಾಡಿಸಿ ಅವನಿಗೆ ಪುನಃ ರಾಜ್ಯವನ್ನು ಕೊಡಿಸಿ ಮಹದುಪಕಾರ ಮಾಡಿದ ಪವನಕುಮಾರನೇ, ನಿನಗೆ ನಮ್ಮ ನಮನಗಳು.
ತುಮ್ಹಾರು ಮಂತ್ರ ವಿಭೀಷಣ ಮಾನ, ಲಂಕೇಶ್ವರ ಭಯ ಸಬ ಜಗ ಜಾನ.
ನಿನ್ನ ಹಿತೋಪದೇಶಗಳನ್ನು ಮೆಚ್ಚಿ ವಿಭೀಷಣನು ಅದರಂತೆ ನಡೆದುಕೊಂಡು ಶ್ರೀರಾಮನಲ್ಲಿ ಶರಣಾದನು. ತತ್ಪರಿಣಾಮವಾಗಿ ಬಳಿಕ ವಿಭೀಷಣನು ಲಂಕಾಧಿಪತಿಯಾದದ್ದನ್ನು ಜಗತ್ತೆಲ್ಲ ಬಲ್ಲವು.
ಜುಗ ಸಹಸ್ರ ಯೋಜನ ಪರಭಾನು, ಲೀಲ್ಯೋತಾಹಿ ಮಧುರ ಫಲಜಾನು.
ಆಕಾಶದಲ್ಲಿ ಕಂಡ ಹೊಂಬಣ್ಣದ ರವಿಯನ್ನು ಮಧುರವಾದ ಹಣ್ಣೆಂದು ತಿಳಿದು ಸಾವಿರಾರು ಯೋಜನ ದೂರ ಅಂತರಿಕ್ಷಕ್ಕೆ ಲೀಲಾಜಾಲವಾಗಿ ಹಾರಿದ ಮಹಾಧೀರ hanuman, ನಿನಗೆ ಶರಣು.
ಪ್ರಭು ಮುದ್ರಿಕ ಮೇಲಿ ಮುಖಮಾಹಿ, ಜಲಧಿ ಲಾಂಘಿ ಗಯೆ ಅಚರ ಜನಾಹಿ.
ಪ್ರಭು ಶ್ರೀರಾಮನಿತ್ತ ಪವಿತ್ರವಾದ ಮುದ್ರಿಕೆಯನ್ನು ಬಾಯಲ್ಲಿಟ್ಟುಕೊಂಡು ಸಮುದ್ರವನ್ನು ಅನಾಯಾಸವಾಗಿ ಹಾರಿ ದಾಟಿದಂತಹ ಮಹಾವೀರನಾದ ನಿನಗೆ ಅದು ಆಶ್ಚರ್ಯವೇನಲ್ಲ.
ದುರ್ಗಮ ಕಾಜ ಜಗತ್ ಕೆ ಜೇತೆ, ಸುಗಮ ಅನುಗ್ರಹ ತುಮ್ಹಾರೆ ತೇತೆ.
ಜಗತ್ತಿನಲ್ಲಿ ಎಷ್ಟೋ ಕಠಿಣ ಕಾರ್ಯಗಳಿದ್ದರೂ ಅವು ನಿನ್ನ ಅನುಗ್ರಹದಿಂದ ನಿನ್ನ ಭಕ್ತರಿಗೆ ಅಷ್ಟೇ ಸುಲಭವಾಗಿ ಸಾಧ್ಯವಾಗುತ್ತದೆ. ಓ ಮಾರುತಾತ್ಮಜನೇ, ನಿನಗೆ ಅನಂತ ವಂದನೆಗಳು.
ರಾಮ ದುವಾರೆ ತುಮ ರಖವಾರೆ, ಹೋತನ ಆಜ್ಞಾ ಬಿನು ಪೈಸಾರೆ.
ಹೇ ರಾಮದೂತ, ನಿನ್ನ ಅನುಗ್ರಹವಿಲ್ಲದೆ ಯಾರಿಗೂ ಪ್ರಭು ರಾಮಚಂದ್ರನ ದರ್ಶನ ಭಾಗ್ಯ ಸಿಗದು. ಏಕೆಂದರೆ ನೀನು ರಾಮಚಂದ್ರ ಮೂರ್ತಿಗೆ ಅತ್ಯಂತ ಪ್ರೀತಿ ಪಾತ್ರನಾಗಿರುವೆ.
ಸಬ ಸುಖ ಲಹೆ ತುಮ್ಹಾರಿ ಶರಣ, ತುಮ ರಚಕ ಕಾಹು ಕೋ ಡರಣ.
ನಿನ್ನಲ್ಲಿ ಶರಣಾಗತರಾದ ಭಕ್ತರಿಗೆ ಎಲ್ಲ ದಿವ್ಯ ಸುಖ ಸಂಪತ್ತುಗಳು ಪ್ರಾಪ್ತಿಯಾಗುತ್ತದೆ. ನೀನು ರಕ್ಷಕನಾಗಿರುವಾಗ ನಮಗೇಕೆ ಜನನ ಮರಣ ರೂಪಿ ಭವರೋಗದ ಭಯ? ಓ ಶರಣಾಗತ ರಕ್ಷಕ ಹನುಮ, ನಿನಗೆ ವಂದನೆಗಳು.
ಆಪನ ತೇಜ ಸಂಹಾರು ಹಾಪೈ, ತೀನೋ ಲೋಕ ಹಾಂಕತೆ ಕಾಂಪೈ.
ನಿನ್ನ ಈ ಪರಮ ತೇಜಸ್ಸಿಗೆ ನೀನೇ ಸರಿಸಾಟಿಯಲ್ಲದೆ ಬೇರೆ ಯಾರೂ ಇಲ್ಲ. ನೀನು ಹೂಂಕರಿಸಿದರೆ ಮೂರು ಲೋಕಗಳು ನಡುಗಿ ತತ್ತರಿಸಿ ಹೋಗುತ್ತದೆ.
ಭೂತ ಪಿಸಾಚ ನಿಕಟ ನಹಿ ಆವೈ, ಮಹಾಬೀರ ಜಬ ನಾಮ ಸುನಾವೈ.
ಎಲೈ ಮಹಾವೀರ, ನಿನ್ನ ನಾಮಸ್ಮರಣೆಯಿಂದ ಭೂತ ಪಿಶಾಚಾದಿ ದುಷ್ಟರು ಹತ್ತಿರಕ್ಕೆ ಸುಳಿಯಲಾರರು. ಎಲೈ ಪ್ರತಾಪಶಾಲಿಯೇ, ನಿನಗೆ ವಂದನೆಗಳು.
ನಾಸೈ ರೋಗ ಹರೈ ಸಬ ಪೀರಾ, ಜಪತ ನಿರಂತರ ಹನುಮತ ಬೀರಾ.
ಓ ವೀರ ಹನುಮಂತ, ನಿರಂತರ ನಿನ್ನ ನಾಮವನ್ನು ಜಪಿಸುವುದರಿಂದ ಜನನ ಮರಣಾದಿ ಭವರೋಗಗಳೆಲ್ಲ ನಾಶವಾಗಿ ಹೋಗುತ್ತದೆ ಮತ್ತು ಕಷ್ಟ ಕಾರ್ಪಣ್ಯಗಳೆಲ್ಲವೂ ತೊಲಗಿ ಹೋಗುತ್ತದೆ. ನಿನಗೆ ಸಾಷ್ಟಾಂಗ ನಮಸ್ಕಾರಗಳು.
ಸಂಕಟತೆ ಹನುಮಾನ ಚುಡಾವೈ, ಮನ ಕ್ರಮ ಭಜನ ಧ್ಯಾನ ಜೋಲಾವೈ.
ಕಾಯ ವಾಚ ಮನಸ ನಿರ್ಮಲನಾಗಿ ದೃಢ ಸಂಕಲ್ಪದಿಂದ ಧ್ಯಾನಿಸುವ ಭಕ್ತರನ್ನು ಸಂಕಟದಿಂದ ಪಾರು ಮಾಡುವ ಹೇ ಹನುಮಂತ, ನಿನಗೆ ಶಿರಬಾಗಿ ನಮಿಸುವೆನು.
ಸಬ ಪರ ರಾಮ ತಪಸ್ವಿ ರಾಜ, ತೀನ್ ಕೆ ಕಾಜ ಸಕಲ ತುಮ ಸಾಜ.
ಸಾರ್ವಭೌಮನಾದ ಶ್ರೀರಾಮಚಂದ್ರ ತಪೋಧನನು ರಾಜರಾಜೇಶ್ವರನಾದ ಆತನ ಸಕಲ ಕಾರ್ಯಗಳಲ್ಲಿ ಭಾಗಿಯಾಗಿ ಅವುಗಳನ್ನು ಸಫಲಗೊಳಿಸಿದ ಶ್ರೀರಾಮನ ಭಂಟನಾದ ಹನುಮಂತನೇ, ನಿನಗೆ ಶರಣು.
ಔರ ಮನೋರಥ ಜೋ ಕೋಯಿ ಲಾವೈ, ಸೋಯಿ ಅಮಿತ ಜೀವನ ಫಲ ಪಾವೈ.
ಭಕ್ತರ ಮನೋರಥವನ್ನು ಈಡೇರಿಸುತ್ತಾ ಅವರಿಗೆ ಪರಮಾತ್ಮನ ಪ್ರಾಪ್ತಿರೂಪಿ ಫಲವನ್ನು ದಯಪಾಲಿಸುವ ದಯಾಳುವೇ, ನಿನಗೆ ವಂದನೆಗಳು.
ಚಾರೋ ಜುಗ ಪರತಾಪ ತುಮ್ಹಾರಾ, ಹೇ ಪರಸಿದ್ಧ ಜಗತ ಉಜಿಯಾರ.
ನಾಲ್ಕು ಯುಗಗಳಲ್ಲಿಯೂ ನಿನ್ನ ಪ್ರತಾಪವೇ ಜನನಿತವಾಗಿದೆ. ನಿನ್ನ ಭಕ್ತಿರೂಪಿ ತೇಜಸ್ಸು ಜಗತ್ತಿನಲ್ಲಿ ಎಲ್ಲೆಲ್ಲಿಯೂ ಪ್ರಕಾಶಿಸುತ್ತಾ ಪ್ರಸಿದ್ಧಿ ಪಡೆದಿದೆ.
ಸಾಧು ಸಂತ ಕೆ ತುಮ ರಖವಾರೆ, ಅಸುರ ನಿಕಂದನ ರಾಮ ದುಲಾರೆ.
ನೀನು ಸಾಧು ಸಂತರಾದಿ ಸತ್ಪುರುಷರನ್ನು ರಕ್ಷಿಸುವವನು, ಅಸುರರಾದಿ ದುಷ್ಟರನ್ನು ಸಂಹಾರ ಮಾಡುವವನು. ಈ ನಿನ್ನ ಶಿಷ್ಟ ರಕ್ಷಕ ಮತ್ತು ದುಷ್ಟ ಶಿಕ್ಷಕ ಕಾರ್ಯಗಳಿಂದ ಶ್ರೀರಾಮಚಂದ್ರನು ನಿನ್ನನ್ನು ಬಹಳ ಮೆಚ್ಚಿಕೊಂಡು ಪ್ರೀತಿಸುತ್ತಾನೆ.
ಅಷ್ಟ ಸಿದ್ಧಿ ನವನಿಧಿ ಕೆ ದಾತ, ಅಸಬರ ದೀನ ಜಾನಕಿ ಮಾತಾ.
ಜಾನಕಿ ಮಾತೆಯ ಹರಕೆಯಿಂದ ನೀನು ನಿನ್ನ ಭಕ್ತರಿಗೆ ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಮತ್ತು ನವನಿಧಿಗಳನ್ನು ಕೊಡಬಲ್ಲವನಾಗಿರುವೆ, ಹಾಗೆ ವರಪ್ರಸಾದ ನೀಡುತ್ತಿರುವೆ.
ರಾಮ ರಸಾಯನ ತುಮ್ಹಾರೆ ಪಾಸ, ಸದಾ ರಹೋ ರಘುಪತಿ ಕೆ ದಾಸ.
ನೀನು ರಾಮನಾಮ ರೂಪಿ ರಸಾಮೃತವನ್ನು ಪಾನ ಮಾಡುತ್ತಿರುವೆ, ಎಂದೆಂದೂ ರಘುಪತಿಯ ಸನ್ನಿಧಿಯಲ್ಲಿರುವೆ. ಓ ಆಂಜನೇಯನೇ, ನಿನಗೆ ದಂಡವತ್ ಪ್ರಣಾಮಗಳು.
ತುಮ್ಹಾರೆ ಭಜನ ರಾಮ ಕೋ ಪಾವೈ, ಜನ್ಮ ಜನ್ಮ ಕೆ ದುಃಖ ಬಿಸರಾವೈ.
ನಿನ್ನ ಪಾವನ ನಾಮವನ್ನು ಭಜಿಸುವವರಿಗೆ ಪ್ರಭು ಶ್ರೀರಾಮಚಂದ್ರನ ದರ್ಶನ ಲಾಭ ಉಂಟಾಗುವುದು. ಜನ್ಮ ಜನ್ಮಾಂತರಗಳ ಪಾಪನಾಶವಾಗುವುದಲ್ಲದೆ ಪುನರ್ಜನ್ಮ ಕೂಡ ಇಲ್ಲದಂತಾಗುವುದು. ಎಲೈ ಶ್ರೀರಾಮದೂತನೇ, ನಿನಗೆ ವಂದನೆ.
ಅಂತ ಕಾಲ ರಘುಬರಪುರ ಜಾಯಿ, ಜಹ ಜನ್ಮ ಹರಿಭಕ್ತ ಕಹಾಯಿ.
ಗಾಢವಾದ ಭಕ್ತಿಯುಳ್ಳ ನಿನ್ನ ಭಕ್ತರು ಮರಣಾನಂತರ ಭಗವಾನ್ ಶ್ರೀರಾಮನ ಪರಮಪದವನ್ನು ಪಡೆಯುತ್ತಾರೆ. ಇಲ್ಲಿ ಬದುಕಿರುವವರೆಗೂ ಅವನು ಭಗವಂತನ ಭಕ್ತನೆಂದು ಜನ ಆತನಿಂದ ಪ್ರಭಾವಿತರಾಗುವರು. ಓ ರಾಮ ಸೇವಕನೇ, ನಿನಗೆ ವಂದನೆ.
ಔರ ದೇವತ ಚಿತ್ತನ ಧರಯಿ, ಹನುಮತ ಸೇಯಿ ಸರ್ವ ಸುಖ ಕರಯಿ.
ಇತರ ದೇವತೆಗಳನ್ನು ಬಿಟ್ಟು ಅನನ್ಯ ಭಾವದಿಂದ ನಿನ್ನನ್ನು ಭಜಿಸುವವರು ಸರ್ವವಿಧದ ಸುಖಗಳನ್ನು ಪಡೆಯುತ್ತಾರೆ.
ಸಂಕಟ ಕಟೈ ಮಿಟೈ ಸಬ ಪೀರಾ, ಜೋ ಸುಮೈರೆ ಹನುಮತ ಬಲಬೀರಾ.
ಮಹಾಬಲಶಾಲಿಯಾದ ಹನುಮಂತನೇ, ನಿನ್ನನ್ನು ಭಜಿಸುವ ಭಕ್ತರ ಎಲ್ಲ ಸಂಕಟ ಮತ್ತು ಪೀಡೆಗಳಿಂದಲೂ ಪಾರಾಗುವರು. ಎಲೈ ಸಂಕಟಹರಣೆ, ನಿನಗೆ ಪ್ರಣಾಮಗಳು.
ಜಯ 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 ಹನುಮಾನ ಗೋಸಾಯಿ, ಕೃಪಾ ಕರಹು ಗುರುದೇವ ಕಿನಾಯಿ.
ಜಿತೇಂದ್ರಿಯನಾದ ವೀರ ಹನುಮಂತ, ನಿನಗೆ ನಿನ್ನ ಸ್ವಾಮಿಯ ಸೇವಾ ಕಾರ್ಯಗಳಲ್ಲಿ ಜಯ ನಿಶ್ಚಿತ. ಗುರುದೇವನ ರೀತಿಯಲ್ಲಿ ನನ್ನ ಮೇಲೆ ಕೃಪೆ ತೋರಿಸು. ನಿನಗೆ ಸಾವಿರಾರು ಬಾರಿ ಜಯ ಜಯಕಾರವು.
ಜೋ ಸತಬಾರ ಪಾಠ ಕರ ಕೋಯಿ, ಚೋಟಹಿ ಬಂದಿ ಮಹಾಸುಖ ಹೋಯಿ.
ಯಾರು ಈ ಹನುಮಾನ್ ಚಾಲೀಸವನ್ನು 100 ಬಾರಿ ಪಠಿಸುವರೋ ಅವರು ಸರ್ವವಿಧ ಬಂಧನಗಳಿಂದ ಬಿಡುಗಡೆ ಹೊಂದಿ ಪರಮಾತ್ಮನ ಸಾನ್ನಿಧ್ಯದ ದಿವ್ಯವಾದ ಮಹಾಸುಖವನ್ನು ಅನುಭವಿಸುವರು.
ಜೋ ಯಹ ಪಡೈ ಹನುಮಾನ್ ಚಾಲೀಸಾ, ಹೋಯ್ ಸಿದ್ಧೀಸಾ ಕಿ ಗೌರೀಸಾ.
ಈ ಹನುಮಾನ್ ಚಾಲೀಸ ಎಂಬ ಹನುಮಂತನ ಸ್ತೋತ್ರವನ್ನು ಪಠನ ಮಾಡುವವರಿಗೆ ಪರಮಾತ್ಮನ ಸಾಕ್ಷಾತ್ಕಾರ ರೂಪಿ ಚಿರಸಿದ್ಧಿಯುಂಟಾಗುವುದು. ಇದಕ್ಕೆ ಗೌರಿಪತಿ ಶಂಕರನೇ ಸಾಕ್ಷಿ. ಎಲೈ ವಾಯುನಂದನ, ನಿನಗೆ ಪದೇ ಪದೇ ನಮಸ್ಕಾರಗಳು.
ತುಳಸೀದಾಸ ಸದಾ ಹರಿಚೀರ, ಕಿ ಜೈನಾಥ ಹೃದಯ ಮಹಡೇರಾ.
ತುಳಸೀದಾಸರು ಹೇಳುತ್ತಾರೆ, ನಾನು ಎಂದೆಂದೂ ಶ್ರೀ ಹರಿಯ ದಾಸನು. ಹೇ ನಾಥ ಪವನಪುತ್ರ, ನೀನು ನನ್ನ ಹೃದಯದಲ್ಲಿ ವಾಸಿಸು. ಆಗ ನನ್ನ ಹೃದಯ ದೇಗುಲದಲ್ಲಿ ಶ್ರೀರಾಮ, ಸೀತಾಮಾತೆ ಹಾಗೂ ಲಕ್ಷ್ಮಣ ಇವರೆಲ್ಲರೂ ಸಹ ವಾಸ ಮಾಡುತ್ತಾರೆ ಎಂಬುದರಲ್ಲಿ ಸಂಶಯವಿಲ್ಲ. ಹೇ ರಾಮದಾಸ, ನಿನಗೆ ಅನಂತ ಕೋಟಿ ಸಾಷ್ಟಾಂಗ ವಂದನೆಗಳು.
ಪ್ರಿಯ ವೀಕ್ಷಕರೇ, ಈ ಹನುಮಾನ್ ಚಾಲೀಸವನ್ನು ಸ್ಕಿಪ್ ಮಾಡದೆ ನೋಡಿದ ಎಲ್ಲರಿಗೂ ಕೂಡ ಹನುಮಂತನು ಹಾಗೆಯೇ ಶ್ರೀರಾಮನು ಆರೋಗ್ಯ ಆಯಸ್ಸಿನ ಜೊತೆಗೆ ಅಷ್ಟೈಶ್ವರ್ಯವನ್ನು ಕರುಣಿಸಿ ಇಷ್ಟಾರ್ಥಗಳನ್ನು ನೆರವೇರಿಸಲಿ ಎಂದು ನಾನು ಕೇಳಿಕೊಳ್ಳುವೆ. ಹಾಗೆಯೇ ಯಾರಿಗೆಲ್ಲ ಈ ವಿಡಿಯೋ ಇಷ್ಟವಾಗಿದೆಯೋ ಒಂದು ಲೈಕ್ ಕೊಟ್ಟು ಹಾಗೆ ಎಲ್ಲರೊಂದಿಗೂ ಶೇರ್ ಮಾಡಿಕೊಳ್ಳಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಒತ್ತಿ. ನಿನ್ನೆ ಕೇಳಿದ ಲೈವಿನ ಕ್ವಶನ್, ನನ್ನ ಚಾನಲಲ್ಲಿ ಎಷ್ಟು ಲೈವ್ ವಿಡಿಯೋ ಇದೆ ಎಂದು. ಇದಕ್ಕೆ ಸರಿಯಾದ ಉತ್ತರ 160. ಸರಿಯಾದ ಉತ್ತರವನ್ನು ವಿದ್ಯಾ ರತ್ನ ಇವರು ಹೇಳಿದ್ದಾರೆ. ಇವರಿಗೆ ಅಭಿನಂದನೆಗಳು. ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮನ್ನು ಭೇಟಿಯಾಗುತ್ತೀನಿ. ಓಂ ಹನುಮತೇ ನಮಃ. ಜೈ ಶ್ರೀರಾಮ್.